ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Trivikram ಅವ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಸ್, ತ್ರಿವಿಕ್ರಮ್ ಅವರು ಆ್ಯಕ್ಟ್ ಮಾಡ್ತಿರುವಂತಹ ಮುದ್ದು ಸೊಸೆ ಸೀರಿಯಲ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ಟಿ ಆರ್ ಪಿನಲ್ಲೂ ಕೂಡ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ರೇಂಜ್ಗೆ ಸೀರಿಯಲ್ ಓಡ್ತಿದೆ. ಸಾಕು ಸಿಕ್ಕಾಪಟ್ಟೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳನ್ನ ಇಟ್ಕೊಂಡು ಸೀರಿಯಲ್ನ ನಡೆಸ್ತಿದ್ದಾರೆ. ನೋಡೋದಕ್ಕೆ ತುಂಬಾ ಕುತೂಹಲದಿಂದ ವೆಯ್ಟ್ ಮಾಡ್ತಿರ್ತಾರೆ, ಇವತ್ತೇನಾಗುತ್ತೆ, ನಾಳಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಹೇಳಿ ಕುತೂಹಲನ ಇಟ್ಕೊಂಡು ವೆಯ್ಟ್ ಮಾಡಿ ನೋಡ್ತಿದ್ದಾರೆ ಸೀರಿಯಲ್ನ. ಅಷ್ಟು ಚೆನ್ನಾಗಿ ಸೀರಿಯಲ್ ಬರ್ತಿದೆ. ಆ್ಯಂಡ್ ಸೀರಿಯಲ್ನ ಹೊರತುಪಡಿಸಿ ಮಾತಾಡೋದಾದ್ರೆ ತ್ರಿವಿಕ್ರಮ್ ಅವರು ಎಲ್ಲರ ಜೊತೆ ತುಂಬಾ ಫ್ರೆಂಡ್ಲಿಯಾಗಿ ನಡ್ಕೋತಿದ್ದಾರೆ. ಲೈಕ್ ಅವರ ಮತ್ತೆ ಒಂದು ಕ್ವಾಟ್ಲೆ ಜೋಡಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಜನಗಳಿಗೆ. ಫ್ರೆಂಡ್ಶಿಪ್ ಜೋಡಿ ಅಂತೂ, ಅಣ್ತಮ್ಮಸ್ ಜೋಡಿ ಅಂತೂ ಸಿಕ್ಕಾಪಟ್ಟೆ ಮೋಡಿ ಮಾಡಿದೆ ಅಂತಾನೆ ಹೇಳ್ಬೋದು. ಆ ಮಂಡ್ಯ ಸ್ಲ್ಯಾಂಗ್ ಆಗಿರ್ಬೋದು, ತ್ರಿವಿಕ್ರಮ್ ಅವರ ಒಂದು ಲೈಫ್ ಕಾಸ್ಟ್ಯೂಮ್ ಆಗಿರ್ಬೋದು, ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗ್ತಿದೆ. ಒಂದು ಸಿಂಪಲ್ ಅಂಡ್ ಸೆಟಲ್ಡ್ ಆಗಿರುವಂತಹ ಸ್ಟೋರಿನ ನಾವು ನೋಡ್ತಿದ್ವಿ. ಆ್ಯಂಡ್ ಚೆನ್ನಾಗಿ ಬರ್ತಿದೆ ಸೀರಿಯಲ್ಲು ಕೂಡ. ತ್ರಿವಿಕ್ರಮ್ ಅವರು ಎಲ್ಲ ಆರ್ಟಿಸ್ಟ್ ಜೊತೆನೂ, ಅಂದರೆ ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡ್ತಿರುವಂತಹ ಎಲ್ಲ ಕೋ ಆರ್ಟಿಸ್ಟ್ ಜೊತೆನೂ ಒಂದು ಒಳ್ಳೆ ಸಂಬಂಧನ ಮೇಂಟೈನ್ ಮಾಡ್ತಿದ್ದಾರೆ. ತುಂಬಾ ಫ್ರೆಂಡ್ಲಿ ಆಗಿ ಎಲ್ಲರ ಜೊತೆನೂ ಕೂಡ ಮಿಂಗಲ್ ಆಗ್ತಿದ್ದಾರೆ. ಬಿಗ್ ಬಾಸ್ ಅಲ್ಲಿ ನೋಡಿದಾಗ ತ್ರಿವಿಕ್ರಮ್ ಅವರು ಸಾಕಷ್ಟು ಜನ ಜೊತೆ ಸೇರ್ತಿರ್ಲಿಲ್ಲ. ಅವರಾಯ್ತು, ಅವ್ರ ಪಾಡಾಯ್ತು. ಆ್ಯಂಡ್ ಅವರ ಒಂದು ಗ್ರೂಪಲ್ಲಿ ಒಂದಷ್ಟು ನಾಲ್ಕೈದು ಜನ ಗ್ಯಾಂಗ್ ಮೆಂಬರ್ಸ್ ಇದ್ರು. ಅವರ ಜೊತೆ ಬಿಟ್ಟರೆ ತ್ರಿವಿಕ್ರಮ್ ಅವರು ಬೇರೆ ಯಾರ ಜೊತೆನೂ ಅಷ್ಟಾಗಿ ಸೇರ್ತಿರ್ಲಿಲ್ಲ. ಬಟ್ ಈಗ ಮುದ್ದು ಸೊಸೆ ಸೀರಿಯಲ್ ಸೆಟ್ಟಲ್ಲಿ ಅವ್ರನ್ನ ನೋಡ್ತಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಈ ವ್ಯಕ್ತಿ ಇಷ್ಟೆಲ್ಲ ಜಾಯ್ಫುಲ್ ಆಗಿರ್ತಾರ, ಇಷ್ಟೆಲ್ಲ ಫ್ರೆಂಡ್ಲಿ ಆಗಿ ಫ್ರೀ ಆಗಿ ಎಲ್ಲರ ಜೊತೆ ಕೂಡ ಇರ್ತಾರ ಅಂತ ಹೇಳಿ ಸಾಕಷ್ಟು ಜನ ಅನ್ಕೊಳ್ತಿದ್ದಾರೆ. ಆ ರೀತಿ ತ್ರಿವಿಕ್ರಮ್ ಅವರು ಎಲ್ಲರ ಜೊತೆ ತುಂಬಾನೇ ಖುಷಿ ಖುಷಿಯಾಗಿರ್ತಾರೆ. ಆ್ಯಂಡ್ ಇದನ್ನೆಲ್ಲವೂ ಇದನ್ನೆಲ್ಲವನ್ನು ಸಹ ನಾವು ಆಲ್ಮೋಸ್ಟ್ ವಿದ್ಯಾ ಕ್ಯಾರೆಕ್ಟರ್ ಮಾಡ್ತಿರುವಂತಹ ಪ್ರತಿಮಾ ಅವರ ವ್ಲಾಗಲ್ಲಿ ನೋಡಿದ್ದೀವಿ. ಆ್ಯಂಡ್ ಹಾಗೆ ಗ್ರೀಷ್ಮಾ ಅವರ ವ್ಲಾಗಲ್ಲೂ ಕೂಡ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಎಲ್ಲವನ್ನು ಸಹ ಅಪ್ಡೇಟ್ ಮಾಡ್ತಿರ್ತಾರೆ. ಲೈಕ್ ಪ್ರತಿದಿನ ವ್ಲಾಗ್ಸ್ಗಳನ್ನು ಮಾಡಿಕೊಂಡು ಅವರವರ ಚಾನಲಲ್ಲಿ ಅಪ್ಡೇಟ್ ಮಾಡ್ಕೊಳ್ತಿರ್ತಾರೆ. ಸೊ ಅದರಲ್ಲಿ ನೋಡ್ತಿದ್ರೆ ತ್ರಿವಿಕ್ರಮ್ ಅವ್ರು ಎಷ್ಟು ಫ್ರೆಂಡ್ಲಿ ಆಗಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ತುಂಬಾ ಕ್ಯೂಟಾಗಿ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ಕೊಳ್ತಿರ್ತಾರೆ ತ್ರಿವಿಕ್ರಮ್ ಅವರು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್ ಅಂತ ಎಲ್ಲ ಹೇಳಿ ಒಂಥರ ಕಾಮಿಡಿ ಸ್ಲ್ಯಾಂಗಲ್ಲಿ ಮಾತಾಡಿಕೊಂಡು ಎಲ್ಲರ ಜೊತೆ ತುಂಬಾ ಜಾಯ್ಫುಲ್ ಆಗಿ ಓಡಾಡ್ಕೊಂಡಿದ್ದಾರೆ. ವ್ಯಕ್ತಿ ನೋಡೋದಕ್ಕೆ ಹೊರಗಡೆಯಿಂದ ತುಂಬಾ ಹಾರ್ಶ್ ಅಂತ ಅನಿಸ್ಬೋದು. ಬಟ್ ಈ ಥರ ತ್ರಿವಿಕ್ರಮ್ನ ನೋಡ್ತಿದ್ರೆ ಒಳಗಡೆ ಒಂದು ಮಗು ಇರೋದಂತೂ ಖಂಡಿತವಾಗ್ಲೂ ನಿಜ. ಬಟ್ ಅವ್ರಿಗೆ ಇರುವಂತಹ ಜವಾಬ್ದಾರಿಯಿಂದ ಆಗಿರ್ಬೋದು ಅಥವಾ ಅವ್ರಿಗೆ ಇರುವಂತಹ ಕಮಿಟ್ಮೆಂಟ್ಸಿಂದ ಆಗಿರ್ಬೋದು, ಆ ವ್ಯಕ್ತಿ ಆ ರೀತಿ ಬೆಳೆದಿದ್ದಾರೆ ಅಂತ ಅನ್ಸುತ್ತೆ. ಮೈಂಡಲ್ಲಿ ತುಂಬಾ ಕ್ಯಾಲ್ಕುಲೇಟಿವ್ ಪರ್ಸನ್ ಅಂತ ಅನ್ಸುತ್ತೆ. ಅವ್ರು ಎಷ್ಟೇ ಕ್ಯಾಲ್ಕುಲೇಟಿವ್ ಆಗಿದ್ರು ಸಹ ಅವ್ರು ಈ ಈ ರೀತಿ ಜಾಯ್ಫುಲ್ ಆಗಿ ಇರೋದನ್ನ ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ಆ್ಯಂಡ್ ಸೀರಿಯಲ್ ಕೂಡ ತುಂಬಾನೇ ಚೆನ್ನಾಗಿ ಬರ್ತಿದೆ. ತ್ರಿವಿಕ್ರಮ್ ಅವರ ಈ ಒಂದು ಸೀರಿಯಲ್ಗೆ ಆಲ್ the best ಅಂತ ಹೇಳೋಣ. ಇವಾಗ ಹೇಗೆ ಟೇಕ್ ಆಫ್ ಆಗಿದೆಯೋ ಸೀರಿಯಲ್ಲು ಅದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗ್ಲಿ. ಸಾಕಷ್ಟು ಸೀರಿಯಲ್ಗಳು ಟೇಕ್ ಆಫ್ ಚೆನ್ನಾಗಾಗುತ್ತೆ, ಬಟ್ ಬರ್ತಾ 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 ಸ್ವಲ್ಪ ಲ್ಯಾಗ್ ಆಗುತ್ತೆ. ಆ್ಯಂಡ್ ಎಂಡ್ ಅಂತೂ ಹೇಗೇಗೋ ಮುಗಿಸ್ಬಿಡ್ತಾರೆ ಅಂತ ಹೇಳ್ಬೋದು. ಈ ರೀತಿ ಮುದ್ದು ಸೊಸೆ ಸೀರಿಯಲ್ಗೆ ಆಗೋದು ಬೇಡ. ತ್ರಿವಿಕ್ರಮ್ ಮತ್ತು ವಿದ್ಯಾ ಅಂದರೆ ತ್ರಿವಿಕ್ರಮ್ ಮತ್ತು ಭದ್ರೇಗೌಡ ಮತ್ತು ವಿದ್ಯಾ ಕ್ಯಾರೆಕ್ಟರ್ನ ಜನ ತುಂಬಾ ಮೆಚ್ಕೊಂಡಿದ್ದಾರೆ. ಹಾಗೆ ಭದ್ರೇಗೌಡ ಮತ್ತು ಕ್ವಾಟ್ಲೆ ಕ್ಯಾರೆಕ್ಟರ್ನ ಇನ್ನೂ ಜಾಸ್ತಿ ಮೆಚ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕ್ಯಾರೆಕ್ಟರ್ನು ಜನ ಇಷ್ಟಪಟ್ಟು ನೋಡ್ತಿದ್ದಾರೆ. ಯಾಕಂದರೆ ಈ ಒಂದು ಸೀರಿಯಲಲ್ಲಿ ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಆ್ಯಂಡ್ ಒಂದು ಫ್ರೆಂಡ್ಶಿಪ್ಗೆ ಬೆಲೆ ಕೊಟ್ಟಿರುವಂಥ ಒಂದು ಸ್ಟೋರಿ ಇದೆ. ಆ್ಯಂಡ್ ಅಪ್ಪ ಮಗ ಅಂದರೆ ತಂದೆ ಮಗನಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಆ್ಯಂಡ್ ಮಗ ತಂದೆಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅದೆಲ್ಲವನ್ನು ಸಹ ತೋರಿಸ್ತಿದ್ದಾರೆ. ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಹೇಗೆಲ್ಲ ಇರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ತೋರಿಸ್ತಿದ್ದಾರೆ. ಲೈಕ್ ಮುಂದೆ ಒಂದು ರೀತಿ ಇರ್ತಾರೆ, ಹಿಂದೆ ಮುಖವಾಡ ಹಾಕ್ಕೊಂಡು ಹೇಗೆ ಬದುಕ್ತಾರೆ, ಇದೆಲ್ಲದ್ರ ಬಗ್ಗೆ ಈ ಒಂದು ಸೀರಿಯಲಲ್ಲಿ ತೋರಿಸ್ತಿದ್ದಾರೆ. ಲೈಕ್ ದಿನನಿತ್ಯ ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೆ ಅದೆಲ್ಲವನ್ನು ಸಹ ನಾವು ಈ ಸೀರಿಯಲಲ್ಲಿ ನೋಡ್ಬೋದು. ಸೊ ಅದಕ್ಕೋಸ್ಕರನೇ ಈ ಸೀರಿಯಲ್ ಜನಗಳಿಗೆ ಅಷ್ಟೊಂದು ಇಷ್ಟ ಆಗ್ತಿದೆ ಅಂತ ಅನ್ಸುತ್ತೆ. ಯಾಕಂದರೆ ಡೈಲಿ ಅವ್ರು ಇಂಥ ಜನಗಳನ್ನ ಮೀಟ್ ಮಾಡ್ತಿರ್ತಾರೆ. ಒಬ್ಬ ಸ್ನೇಹಿತನಾಗ್ಬೋದು ಅಥವಾ ಅವ್ರು ಇಷ್ಟಪಡುವಂತಹ ವ್ಯಕ್ತಿನಾಗ್ಬೋದು ಆ್ಯಂಡ್ ತಂದೆ ಮಗನ ಒಂದು ಬಾಂಡಿಂಗ್ ಆಗ್ಬೋದು, ಇದೆಲ್ಲವನ್ನು ಸಹ ಡೈಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇರ್ತಾರೆ ಜನಗಳು. ಸೊ ಅದಕ್ಕೋಸ್ಕರನೇ ಈ ಒಂದು ಜನರಿಗೆ ಕನೆಕ್ಟ್ ಆಗುವಂತಹ ಸ್ಟೋರಿ ಆಗಿರೋದ್ರಿಂದ ಇಷ್ಟು ಇಷ್ಟ ಆಗ್ತಿದೆ ಅಂತ ಅನ್ಸುತ್ತೆ. ಸೊ ಈ ಕಾರಣಕ್ಕಾಗಿಯೇ ತ್ರಿವಿಕ್ರಮ್ ಆ್ಯಕ್ಟ್ ಮಾಡ್ತಿರುವಂತಹ ಮುದ್ದು ಸೊಸೆ ಸೀರಿಯಲ್ ಈ ವಾರ ಟಿ ಆರ್ ಪಿನಲ್ಲಿ ಟಾಪಲ್ಲಿದೆ ಅಂತಲೇ ಹೇಳ್ಬೋದು. ಇರುವಂತಹ ಅಷ್ಟು ಸೀರಿಯಲ್ಗೂ ಸೈಡ್ ಹೊಡೆದು ಈಗ ಟಾಪ್ ಲಿಸ್ಟಲ್ಲಿ ಬಂದಿದೆ. ಆ್ಯಂಡ್ ಈ ಒಂದು ಟಾಪ್ ಲಿಸ್ಟನ್ನು ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ, ಹೀಗೆ ಕ್ಯಾರಿ ಮಾಡ್ಕೊಂಡು ಹೋಗಲಿ. ಆ್ಯಂಡ್ ಸ್ಟೋರಿ ತುಂಬಾ ಲ್ಯಾಗ್ ಆಗೋದು ಬೇಡ, ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ಹೇಳೋಣ. ಆ್ಯಂಡ್ ಎಸ್, ತ್ರಿವಿಕ್ರಮ್ ಅವರು ಮಾಡ್ತಿರುವಂತಹ ಈ ಒಂದು ಮುದ್ದು ಸೊಸೆ ಸೀರಿಯಲ್ನ ನೀವು ನೋಡ್ತಿದ್ದೀರಾ ಇಲ್ಲ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಇದ್ದೀರಾ, ಈ ವರ್ಷ ತ್ರಿವಿಕ್ರಮ್ ಅವರ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ, ಯಾರೆಲ್ಲ ಈ ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದೀರಾ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.